ಈ ಸಭೆಗೆ ತಾಲೂಕು ನಾಲ್ಕು ನಂಡಾಧಿಕಾರಿಗಳೇ ಹಾಗೂ ಈ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಕೇಶವ ರೆಡ್ಡಿ ಅವರೇ ಹಾಗೂ ನಮ್ಮೆಲ್ಲರ ಹಿರಿಯರು ಮತ್ತು ಮಾರ್ಗದರ್ಶಿ ಆಗಿರ್ತಕ್ಕಂಥ ಹಾಗೂ ಜಯರಾಮಣ್ಣವರೇ ಹಾಗೂ ಉಪಾಧ್ಯಕ್ಷ ಉಪಾಧ್ಯಕ್ಷರ್ತಕ್ಕಂತ ನಮ್ಮ ಸುಬ್ರಮಣೆ ಹಾಗೂ ನಾಗರಾಜ್ ರೆಡ್ಡಿ ಅವರೇ ವಿಶ್ವನಾಥ್ ರೆಡ್ಡಿ ಅವರೇ ಹಾಗೂ ರಘುಪತ್ ರೆಡ್ಡಿ ಅವರೇ ಹಾಗೂ ಸಾಕಷ್ಟು ಜನ ಹಿರಿಯರು ಕಿರಿಯರು ಯುವಕರು ಅಹ್ ತುಂಬಾ ಜನ ಸೇರಿದಿರಿ ಒಂದು ಚಿಕ್ಕದ ಕಾರ್ಯಕ್ರಮ ಮಾಡ್ಬೇಕು ಅನ್ಕೊಂಡಾಗ ಬಹುಶಃ ನೀವ್ ಇಷ್ಟ ಜನ ಬರ್ತೇ ಅಂತ ಗೊತ್ತಾಗ ನಾನು ಚೋಟದಲ್ಲ ಮಾಡ್ತಾ ಇದ್ದೆ ಒಂದು ಸಿಂಧಿ ವ್ಯವಸ್ಥೆ ಮಾಡಿ ದೊಡ್ಡ ಪೂಜೆ ಮಾಡಿ ಅಲ್ಲೇ ಮಾಡ್ತಾ ಇದ್ದೆ ನೀವ್ ಹೇಳಿದ್ದು ಚಿಕ್ಕದಾಗ ಪೂಜೆ ಮಾಡ್ಕೊಂಡು ಇಲ್ಲಿಂದ ಕೋಲಾರ ಹೋಗ್ತೀವಿ ಅಂದ್ರೆ ಇದಕ್ಕೆ ನಾವು ಚಿಕ್ಕದಾಗ್ ಮಾಡ್ಕೊಂಡ್ವಿ ಕೋಲಾರದಲ್ಲಿ ಹೋಗೋಣ ಅಂತ ಇದಕ್ಕೆ ನಾವು ಚಿಕ್ಕದಾಗಿ ಮಾಡ್ಕೊಂಡ್ವಿ ನೀವ್ ಇಷ್ಟು ಜನ ಬಹುಶಃ ನಾನ್ ಎಂಎಲ್ಎ ಆದಾಗಿಂದ ಯಾಲ್ ತುಂಬಿರೋ ಫಸ್ಟ್ ಟೈಮ್ ಇಷ್ಟು ಒಗ್ಗಟ್ಟಾಗಿ ಯಾಲ್ ತುಂಬಿರೋದು ಫಸ್ಟ್ ಅದು ಒಂದೇ ನಾವು ಕಮ್ಯುನಿಟಿ ಒಂದು ಸೇರಿರ್ತಕ್ಕಂಥವ್ರು ಅದು ಫಸ್ಟ್ ಟೈಮ್ ನನಗೆ ಈಗ ಕೂತ್ಕೊಂಡಾಗ ಒಂದು ಕತೆಗೆ ನಮ್ಕ ಬಂತು ಏನಂತ ಅಂದ್ರೆ ಈ ಜನ ಅಂದ್ರೆ ಮೂರು ಜನ ಇದಾರಂತೆ ಒಂದು ಬಂದು ಉತ್ತರ ಕುಮಾರ್ನವರು ಉತ್ತರ ಕುಮಾರ ಓಕೆ ಸೊ ಇನ್ನೊಂದು ಆಂಜನೇಯನವರು ಇನ್ನೊಂದು ಇನ್ನೊಂದು ಅಭಿಮನ್ಯವರು ಅಭಿಮನ್ಯು ಈ ಅಂದ್ರೆ ಈ ಆಡೋದು ಚೋಸಿ ಗರ್ವ ಮಾಡ್ತಾ ಇಚ್ ಉತ್ರು ಅವ್ರಿಗೆ ಮಾಡಿದ್ದೇನು ಇಲ್ಲ ಈ ಅಭಿಮನ್ಯು ಅವ್ನ ಮಾಡೋದ್ ಮಾತ್ರ ಗೊತ್ತು ಇದ್ದ ವಾಪಸ್ ಬರೋದ್ ಗೊತ್ತಿಲ್ಲ ಈ ಆಂಜನೇಯನ್ ಗೊತ್ತಾ ಅವ್ನ್ ಬೆಳಗ್ಗೆ ಆ ತಕ್ಷಣ ನಿನ್ ಕೈಲ ಆಗುತ್ತೆ ನಿನ್ ಕೈಲಾ ಆಗುತ್ತೆ ನಿನ್ ಶಕ್ತಿ ಇದೆ ಅಂತ ಸೊ ಇದ್ರಲ್ಲಿ ಮೂರ್ ಜನದಲ್ಲಿ ಯಾರೋ ಅಂತ ನೀವ್ ಅಂತ ಆಂಜನೇಯದಂಗೆ ನಿಮ್ ಹೇಳ್ತಾ ಇರ್ಬೇಕು ನೀವೆಲ್ಲ ಆಯ್ತ್ರಿ ಲೇಡ್ರ ಪೈಕಿ ಜಾಂಗರ್ ನಾವು ಬಹುಶಃ ನನ್ನ ಜೀವನ ನನ್ನ ಜೀವನ ಬಹುಶಃ ಈ ಸಮೃದ್ಧಿ ಅನ್ನೋ ಜೀವನ ಇಷ್ಟು ಚೆನ್ನಾಗಿರ್ಬೇಕಾದ್ರೆ ಹಿಂದೆ ಒಂದು ಶಕ್ತಿ ಇದೆ ಅದು ಪ್ರತಿ ಜನ ಶಕ್ತಿ ಯಾಕೆ ಈ ಮಾತು ಹೇಳ್ತೀನಿ ಅಂತ ಅಂದ್ರೆ ನನ್ನ ಬಿಸ್ನೆಸ್ ಗುರುಗಳು ನನಗೆ ಕಲ್ಸ್ಕೊಟ್ಟಿದ್ದು ವಿದ್ಯೆ ಏಯ್ ನೀವೆಲ್ಲ ಐತನ್ ಲೇರ ಏಯ್ ನೀವೆಲ್ಲ ಐತಿನ್ ಪೋರಾ ಏ ನೀ ಎಮ್ ಎಲ್ ಐತ ಪೋರ ಅಂತ ನನಗೆ ತಗಲ್ಸಿದ್ದು ನನಗೆ ಎಮ್ ಎಲ್ ಎರ ಕೊಟ್ಟಿದ್ದು ಮಾನ್ಯ ಕುಪೇಂದ್ರ ರೆಡ್ಡಿ ಅವರು ಬಹುಶಃ ಆ ಮನುಷ್ಯ ಏನಾದ್ರೂ ಇಲ್ಲದೆ ಇದ್ದಿದ್ರೆ ನನ್ನ ಬಿಸ್ನೆಸ್ ಅಲ್ಲಾಗ್ಲಿ ಇಲ್ಲ ಎಂ ಎಲ್ ಎ ಆಗ್ಲಿ ಇದೇ ಒಂದು ಸೈಲೆಂಟ್ ಶೂರ್ ರೆಸಾರ್ಟ್ ಅಲ್ಲಿ ಎಮ್ ಎಲ್ ಎ ಕ್ಯಾಂಡಿಡೇಟ್ ಹುಡುಕಾಡ್ ಹಾಕ್ಬೇಕಾದ್ರೆ ಹುಡ್ಕಾಡ್ತಾ ಇದ್ರು ಕುಮಾರಸ್ವಾಮಿ ನಮ್ಮಣ್ಣ ಕುಮಾರಣ್ಣ ಅವರು ಹುಡ್ಕಾಡ್ತಾ ಇದ್ರು ಎಂ ಎಲ್ ಎ ಕೂಡ ಯುವತಿ ಎಲ್ಲ ಮುಳುಗಾಗಲಿ ಒಬ್ಬ ಕ್ಯಾಂಡಿಡೇಟ್ ಕೂಡ ಯುವತಿ ಇಲ್ಲ ಅಂದಾಗ ನನ್ನ ತಗ್ಲಿಕ್ಕಿದ ಕುಪ್ಪಂದಡಿ ಅವರು ಪಕ್ಕ ಪೆಟ್ಕೊಂಡು ಓರಂತ ಇರ್ತಾರಣ ಅಂತ ಅಲವರ್ಗು ಗೊತ್ತಿರ್ಲಿಲ್ಲ ಅಂದ್ರೆ ಐ ಮೀನ್ ನನ್ನ ರಾಜಕೀಯ ಗುರುಗಳು ಹಾಗೂ ನನ್ನ ಬಿಸ್ನೆಸ್ ಗುರುಗಳು ನನ್ನ ನನಗೆ ಒಂದು ಜ್ಞಾಪಕ ಇರಲಿ ನಮ್ಮ ಜೀವನದಲ್ಲಿ ಯಾರಾದ್ರೂ ಒಂದು ವ್ಯಕ್ತಿ ಇರ್ತಾರೆ ಏನಂತಂದ್ರೆ ಯಾರಾದ್ರೂ ಬಿದ್ದಾಗ ಎತ್ತ ಒಂದು ವ್ಯಕ್ತಿ ಇರ್ತಾರೆ ನನ್ಗೊಂದು ಸ್ಟ್ರಾಂಗ್ ಏನಂತಂದ್ರೆ ನನ್ಗೆ ಎಂತ ಪರಿಸ್ಥಿತಿಲಿ ಕೂಡ ನಾನು ಬಿದ್ದಾಗ ಒಂದು ಮಾರಲ್ ಸಪೋರ್ಟ್ ನನಗೆ ಅಂತ ನಮ್ಮ ಉಪೇಂದ್ರ ರೆಡ್ಡಿ ಅವರು ನನಗೆ ಉಪೇಂದ್ರ ರೆಡ್ಡಿ ಅವರು ಯಾಕೆ ನಾನು ನೆನಸ್ಕೊಳ್ಬೇಕು ಎರಡೇ ಜನ ಅಂಗ ನಾನು ನೆನಸ್ಕೊಳ್ಬೇಕು ಅದರಿಂದ ಇವತ್ತು ಹೇಮನ್ಗರ ಜಯಂತಿಯವನ್ನ ಒಂದು ವಿಶಿಷ್ಟವಾಗಿ ಒಂದು ವಿನೂತನವಾಗಿ ಇವತ್ತು ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಏನು ಒಂದು ಚಿಕ್ಕದಾಗಿ ನಡೆಸ್ಕೊಡ್ತಾ ಇದೀವಿ ಖಂಡಿತವಾಗ್ಲು ಅದನ್ನ ದೊಡ್ಡ ಮಟ್ಟಕ್ಕೆ ನಡೆಸ್ಕೊಡ್ತಕ್ಕಂಥ ದಿನ ನಾನು ಇವತ್ತು ಹೇಳ್ತೀನಿ ಏನು ಲಾಸ್ಟ್ ತಮಗೆ ನಾನು ಮಾತು ಕೊಟ್ಟಿದ್ದೆ ಏನಂತಂದ್ರೆ ನಿಮ್ಮ ಸಮುದಾಯ ಭವನ ಕಟ್ಟಕ್ಕೆ ಜಾಗವನ್ನು ವ್ಯವಸ್ಥೆ ಮಾಡ್ತೀವಿ ಅಂತ ಕೊಟ್ಟಿದ್ವಿ ಈಗಾಗ್ಲೇ ನಾಲ್ಕು ಜಾಗವನ್ನು ಹುಡುಕಿದಿನಿ ನಾಲ್ಕು ಜಾಗ ಹುಡುಕಿದೀನಿ ಆ ನಾಲ್ಕು ಜಾಗನು ನಮ್ಮ ಹ್ಯಾಂಡ್ ಓವರ್ ತಗೊಂಡಿದ್ವಿ ಈ ಒಂದು ತಿಂಗಳಲ್ಲಿ ನೀವೆಲ್ಲ ಫ್ರೀ ಆಗಿದ ತಕ್ಷಣ ತಿಂಗಳಲ್ಲಿ ಇನ್ನೂ ಸಾಕಷ್ಟು ಜನ ಈ ಕಾರ್ಯಕ್ರಮಕ್ಕೆ ಬರಬೇಕು ಬರ್ತಾ ಅಲ್ಲ ಬರಬೇಕು ಬರ್ಬೇಕು ಇದು ನಮ್ಮ ಆನಂದ್ ರೆಡ್ಡಿ ಅವರು ಕೋರ್ಟ್ ಇರೋದ್ರಿಂದ ಆನಂದ್ ಕೋರ್ಟ್ ಇರೋದ್ರಿಂದ ಅವ್ರಿಗೆ ಫೋನ್ ನಾನು ನನಗೆ ಫೋನ್ ಮಾಡಿ ಇವತ್ತು ಪ್ರೋಗ್ರಾಮ್ ಚೆನ್ನಾಗಿ ಮಾಡ್ಕೊಡಿ ನೆಕ್ಸ್ಟ್ ನಾನು ಬರ್ತೀನಿ ಅಂತ ಹೇಳಿದ್ರು ನಾವು ಆನಂದ್ ರೆಡ್ಡಿ ಹತ್ರ ಹೋಗಿದ್ವಿ ಇವತ್ತು ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೊಡಿ ನಾನು ಬರ್ತಾ ಇಲ್ಲ ಇನ್ನೊಂದ್ ದಿವಸ ಕೂತ್ಕೊಂಡು ಜಾಗ ವ್ಯವಸ್ಥೆ ಮಾಡೋಣ ಅಂತ ಹೇಳಿದ್ರೆ ನಾನು ನಮ್ಮ ತಹಸೀಲ್ದಾರ್ನ ಮತ್ತು ನಮ್ಮ ಡಿ ಸಿ ಅವ್ರನ್ನ ಮಾತಾಡಿದ್ದೀನಿ ಜಾಗವು ಕೂಡ ಫೈನಲ್ ಆಗಿದೆ ನೀವೊಂದು ಈ ಒಂದು ಹದಿನೈದು ದಿವಸ ಒಳಗಡೆ ನಾನು ನಾಲ್ಕು ತಿಂಗಳು ಹೇಳಿದೆ ಹದಿನೈದು ದಿವಸ ಒಳಗಡೆ ನೀವೆಲ್ಲ ಕೂತ್ಕೊಂಡು ಒಂದು ಸಭೆ ಮಾಡಿ ನಾವೆಲ್ಲ ಒಂದು ನಾಲ್ಕು ಜಾಗ ತೋರಿಸ್ತೀನಿ ಆ ಜಾಗ ಫೈನಲ್ ಮಾಡಿಕೊಟ್ರೆ ಅದು ಇಂಥ ಜಾಗ ಇದೇ ಮೂರು ಜಾಗ ತೋರಿಸ್ತೀನಿ ಅದರಲ್ಲಿ ಈ ಜಾಗ ನೀವು ಇಟ್ಕೊಂಡು ನಮ್ಗೆ ಇದು ಸೌಕರ್ಯ ಆಗುತ್ತೆ ಇಟ್ಕೊಂಡ್ರೆ ಆದಷ್ಟು ಬೇಗ ಅದೇ ತಿಂಗಳಲ್ಲೇ ನಮ್ಗೆ ಪಾಣಿ ಮಾಡಿ ಸೊ ಅದೇ ಶಂಕುಸ್ಥಾಪನೆ ಮಾಡಲಿಕ್ಕೆ ನನ್ನ ನನ್ನ ಅನುದಾನದಲ್ಲಿ ಏನು ಶಾಸಕರ ಅನುದಾನದಲ್ಲಿ ಫಸ್ಟ್ ಚೆಕ್ ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ಸೊ ಇಪ್ಪತ್ತೈದು ಲಕ್ಷ ರೂಪಾಯಿ ನನ್ನ ಶಾಸಕರ ನಿಧಿಯಿಂದ ಫಸ್ಟ್ ಚೆಕ್ ನಿಮಗೆ ಅಲ್ಲೇ ಶಂಕುಸ್ಥಾಪನೆ ಮಾಡ್ಬೇಕಾದ್ರೆ ಕೊಟ್ಟು ನನ್ನ ವೈಯಕ್ತಿಕ ಅಮೌಂಟ್ ನನ್ನ ವೈಯಕ್ತಿಕ ಅಮೌಂಟ್ ನಾನು ಎಲ್ಲಾ ರೀತಿ ಕೇಳಿ ನಾನು ವ್ಯವಸ್ಥೆ ಮಾಡ್ತೀನಿ ನಾನು ವ್ಯವಸ್ಥೆ ದೊಡ್ಡ ಮಟ್ಟದಲ್ಲಿ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾ ನಿಮಗೆ ಇದೇ ತಿಂಗಳಲ್ಲಿ ನಿಮ್ಮನ್ನೆಲ್ಲ ಕರೆದು ಆ ಒಂದು ಪೆಂಡಲ್ ಹಾಕ್ಸಿ ಆ ಶಂಕುಸ್ಥಾಪನೆ ಪೂಜೆಗೆ ನಿಮ್ಮನ್ನೆಲ್ಲ ಕರೆದು ದೊಡ್ಡ ಮಟ್ಟದಲ್ಲಿ ಇನ್ನೊಂದು ಹೇಮನಗರ ಜಯಂತಿಯನ್ನು ಮಾಡುವ ಮುಖಾಂತರವಾಗಿ ನನಗೆ ಗೊತ್ತಿಲ್ಲ ಇಷ್ಟು ಜನ ಬರ್ತೇನೆ ಅಂತ ಗೊತ್ತಿಲ್ಲ ಸೊ ನೆಕ್ಸ್ಟ್ ತಿಂಗಳಲ್ಲಿ ಡೇಟ್ ಫಿಕ್ಸ್ ಮಾಡಿ ಆ ಜಾಗದಲ್ಲಿ ಎಲ್ಲಾ ವ್ಯವಸ್ಥೆ ಮಾಡಿ ಬಂಡಲ್ ಹಾಕಿ ನನ್ನ ಪೂಜೆ ಮಾಡ್ಕೊಡ್ಲಿಕ್ಕೆ ನಾನು ಆಲ್ರೆಡಿ ನಮ್ಮ ಎಲ್ಲ ಮಾತಾಡ್ಕೊಂಡಿದೀನಿ ನಾನೊಂದೇ ಒಂದು ಮಾತಾಡೋದು ಇವತ್ತು ಮುಳಬಾಗಲ್ ತಾಲೂಕೆ ಒಂದು ಕಳೆ ಬಂದಿದೆ ಅಂತ ಹೇಳ್ತೀನಿ ಒಂದು ನಿಮಿಷ ಯಾಕೆ ಅಂತ ನೀವು ಕೇಳ್ಬೇಕು ಸೊ ನಾನೊಂದು ದಯವಿಟ್ಟು ಹೇಳ್ತೀನಿ ಕೇಳಿ ಯಾವ ಋಣ ಅನುಬಂಧನ ಗೊತ್ತಿಲ್ಲ ಮುಳಬಾಗ ತಾಲೂಕು ನನ್ನ ಎಮ್ ಎಲ್ ಎ ಆಗಿದೆ ನನ್ನ ಪಕ್ಕ ತಾಲೂಕು ಎಮ್ ಎಲ್ ಎ ನಾನು ಒಂದೇ ಕೇಳೋದು ನಿಮ್ಮನ್ನ ಇವತ್ತು ಈ ವೇದಿಕೆಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಕೂತಿದ್ವಿ ಬಿಜೆಪಿ ಪಕ್ಷದ ಮುಖಂಡರು ಕುಂದಿದೀವಿ ಇವತ್ತು ಜೆಡಿಎಸ್ ಪಕ್ಷ ಶಾಸಕರಾಗಿ ಇವತ್ತು ಎಲ್ಲ ಮುಖಂಡರು ಕುಂದಿದೀವಿ ಇದು ಒಂದು ಪಕ್ಷಕ್ಕೆ ಒಂದು ಪಕ್ಷಕ್ಕೆಲ್ಲ ಯಾರು ನೋಡಲು ಒಂದು ಜಾತಿ ಅಂತಂದ್ರೆ ಒಂದು ಒಕ್ಕಟ್ಟು ವಿಧಾನ ಎಲೆಕ್ಷನ್ ಬಂದಾಗ ಬೂತ್ ಬಂದಾಗ ಯಾರು ಯಾರು ಬೇಕಾದ್ರೂ ವೋಟ್ ಹಾಕೊಳ್ಳಿ ಅವ್ರ ಸ್ವಯಾಜಿತ ಹಕ್ಕು ಅವರ ಹಕ್ಕು ಆದ್ರೆ ಜಾತಿ ಅಂತ ಬಂದಾಗ ಧರ್ಮ ಅಂತ ಬಂದಾಗ ನಾವು ಹುಟ್ಟಿದ್ದೆಲ್ಲಿ ಈ ಜಾತಿಯಲ್ಲಿ ಈ ಜಾತಿನ ಫಸ್ಟ್ ನಾವು ಉಳಿಸ್ಕೊಬೇಕ ಧರ್ಮ ನಮ್ದಾರ್ದು ನಮ್ದು ಯಾಕಂದ್ರೆ ನೆಕ್ಸ್ಟ್ ಪೀಳಿಗೆಗೆ ನಾವು ರಟ್ಟಿ ಜನ ಅಂದ್ರೆ ಹೇಳ್ಕೊಬೇಕಾದ್ರೆ ಆ ನಸಿಸ್ ಅದು ಅದನ್ನ ಎತ್ತೋಗ್ಬೇಕು ಅದಲ್ವಾ ಅದರಿಂದ ಇವತ್ತು ಈ ಒಂದು ಯಾಕಂದ್ರೆ ನಾನು ಸಾಕಷ್ಟು ಕರೆದಾಗ ಅವ್ರು ಬಂದ್ರೆ ಇವ್ರು ಬರಲ್ಲ ಇವ್ರು ಬಂದ್ರೆ ಅವ್ರು ಬರಲ್ಲ ಅಲ್ಲ ನೀನ್ ಯಾವ ಪಕ್ಷ ಆಗಿರ್ಲಿ ನೀವೇನನ್ನ ಆಗಿರ್ಲಿ ನಾನು ಗರ್ದ್ನ ಹೇಳ್ಕೊತೀನಿ ಇದೇ ಪಕ್ಷ ನಾನು ಬಂದಾಗ ನಾನು ಕೇಶವ ರೆಡ್ ಅಧ್ಯಕ್ಷನ ಮಾಡಿದೆ ಇವತ್ತು ನಮ್ಮ ಚಂದ್ರೆಡ್ ಅಧ್ಯಕ್ಷ ಮಾಡಿದೆ ನಮ್ಮ ಅಮರಮ್ಮನ ಅಧ್ಯಕ್ಷ ಮಾಡಿದೆ ಇವತ್ತು ನಾವು ಎಲ್ರಿಗಿಂತ ಕಡಿಮೆ ಇಲ್ಲ ಎಲ್ಲಾ ಜಾತಿಗಿಂತ ಕಡಿಮೆ ಇಲ್ಲ ನಮ್ಮಲ್ಲಿ ಒಗ್ಗಟ್ಟು ಚೆನ್ನಾಗಿದ್ರೆ ನಮ್ಮ ನೇರ ಯಾರು ಏನೋ ಮಾಡೋಕೆ ಆಗಲ್ಲ ಈಗ ನಮ್ಮ ರಾಮನಗಾ ಸಾಹೇಬ್ರು ಕಾಂಗ್ರೆಸ್ ಅಲ್ಲಿ ಇದ್ದೆ ಅವ್ರು ಕಾಂಗ್ರೆಸ್ ಅಲ್ಲಿ ಇಟ್ಕೊಳ್ಳಿ ನಮ್ಮ ನಾಗರಾಜ್ ಕಾಂಗ್ರೆಸ್ ಕಾಂಗ್ರೆಸ್ ಇಟ್ಕೊಳ್ಳಿ ನಮ್ ಇಶ್ವಾದ್ರೊಡ್ ಬಿಜೆಪಿ ಅಲ್ಲಿ ಇಟ್ಕೊಳ್ಳಿ ಆಯ್ತಲ್ವಾ ಬಟ್ ನಾವ್ ಹೇಳೋದೇನಂತಂದ್ರೆ ನಾವು ನಾವು ಜಾತಿ ಅಂತ ಬಂದಾಗ ನಾವು ಒಗ್ಗಟ್ಟಾಗಿರ್ಬೇಕು ಜಾತಿ ಅಂತ ಬಂದಾಗ ನಾವು ಒಗ್ಗಟ್ಟಾಗಿರ್ಬೇಕು ಬಹುಶಃ ನಮ್ಮ ವೇಮನಗಾರ ರೆಡ್ಡಿ ಜನಾಂಗಕ್ಕೆ ಇವತ್ತು ಒಂದು ಕಳೆ ಬಂದಿರತಕ್ಕಂಥ ವಿಷಯ ತುಂಬಾ ಸಂತೋಷ ವಿಷಯ ಆಗಿದೆ ದಯವಿಟ್ಟು ಇದನ್ನ ಹಿಂಗೆ ಮುಂದುವರಿಸಿ ನಿಮ್ಮನ್ನ ನೋಡಿ ಇನ್ನೊಬ್ರು ಎಕ್ಸಾಂಪಲ್ ಕ್ರಿಯೇಟ್ ಆಗ್ಲಿ ಅಂತ ಹೇಳ್ತಾ ಇವತ್ತು ಚಿಕ್ಕ ಅವಕಾಶ ಕೊಟ್ಟು ಮಹಾನ್ ಭಾವನ ಜಯಂತಿ ಮಾಡ್ಲಿಕ್ಕೆ ನಮ್ಮ ತಾಲೂಕ್ ಆಡಳಿತಕ್ಕೆ ನೀವು ಕೊಟ್ಟಿರತಕ್ಕಂತ ಚಿಕ್ಕ ಅವಕಾಶಕ್ಕೆ ತಮ್ಮೆಲ್ಲರಿಗೂ ಹೊಂದಿಸ್ತಾ ತಮ್ಮೆಲ್ರಿಗೂ ಜಾಗ ಚಿಕ್ಕದಾಗಿದೆ ತೊಂಬತ್ ಪರ್ಸೆಂಟ್ ಎಲ್ಲ ನಿಲ್ಕೊಂಡಿದ್ರಿ ನಾವ್ ಹತ್ತು ಪರ್ಸೆಂಟ್ ಮಾತ್ರ ಉತ್ಕೊಂಡಿದೀವಿ ಸೊ ಅದರಿಂದ ನಮ್ಗೆಲ್ಲ ಒಂದ್ ಕಡೆ ಸಂಕೋಚ ಆಗ್ತದೆ ನೀವು ನಿಲ್ಕೊಂಡ್ಕೊಂಡು ದಯವಿಟ್ಟು ಒಳ್ಳೇದಾಗ್ಲಿ ಇಡೀ ತಾಲೂಕ್ ಆಡಳಿತಕ್ಕೆ ನಮ್ಮ ರಡಿ ಜನ ಕಡೆಯಿಂದ ನನ್ನ ಕಡೆಯಿಂದ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ವಿಮಾನಗಾರ ಜಯಂತಿಯನ್ನ ಇನ್ನು ಮುಂದಿನ ದಿವಸದಲ್ಲಿ ತುಂಬಾ ವಿಜೃಂಭಣೆಯಿಂದ ಅರ್ಥಗರ್ಭಿತವಾಗಿ ಮಾಡೋಣ ಅಂತ ಹೇಳ್ತಾ ನಾನು ಕೂಡ ಎರಡೂವರೆಗೆ ಬಂದು ನಿಮ್ಮ ಕೋಲಾರಕ್ಕೆ ಬಂದು ನಿಮ್ಮ ಪ್ರತಿನಿಧಿಯಾಗಿ ನಮ್ಮ ತಾಲೂಕಿನ ಪ್ರತಿನಿಧಿಯಾಗಿ ನಮ್ಮ ಜಾತಿಯ ಪ್ರತಿನಿಧಿಯಾಗಿ ನಾನು ಬಂದು ನಾನು ತುಂಬಾ ಕೋಲಾರಕ್ಕೆ ಹೋಗಲ್ಲ ಯಾಕಂತಂದ್ರೆ ಅದೇ ಅದ ತುಂಬಾ ಹೋಗಲ್ಲ ಫಸ್ಟ್ ಟೈಮ್ ನಾನು ನಿಮ್ಗೋಸ್ತ್ರ ನಾನು ಕೋಲಾರ ಯಾಕೆ ಅಂತ ಕೇಳಬೇಕು ಯಾಕೆ ಅಂತ ಕೇಳಬೇಕು ನಾನು ಅವನ್ನ ಡಿ ಸಿ ಅವ್ರಿಗೆ ಪ್ರಶ್ನೆ ಮಾಡಿದೆ ಏನಂತಂದ್ರೆ ಅಲ್ಲ ಸರ್ ನಮ್ಮ ಏನು ಕೆ ಸಿ ರೆಡ್ಡಿ ಅವರ ಮೊದಲ ಪ್ರಜಾ ಆಗಿರತಕ್ಕಂತ ಕರ್ನಾಟಕ ರಾಜ್ಯದಲ್ಲಿ ಎಲ್ರು ಫೋಟೋ ಹಾಕಿದ್ರೆ ನಮ್ ಜಿಲ್ಲಾ ಒಂದು ಆಫೀಸಲ್ಲಿ ಅವ್ರ ಫೋಟೋ ಹಾಕಿಲ್ಲ ಅಂತ ಗಲಾಟೆ ಮಾಡಿದ್ರು ಹೌದಲ್ಲ ಸರ್ ನಾವು ನಾನು ಗಮನಕ್ಕೆ ಬಂದಿಲ್ಲ ಇದು ಖಂಡಿತವಾಗಿ ಆಗ್ಲಿಕ್ಕೆ ವ್ಯವಸ್ಥೆ ಮಾಡ್ತೇನೆ ಹೌದು ಇದು ಸಮಾಜ ಸರ್ವಧರ್ಮ ಅಂತಂದ್ರೆ ನಾವು ಸರ್ವ ಜನಾಗೆ ಶಾಂತಿ ತೋಟ ನಾವೆಲ್ಲರಿಗೂ ಒಂದೇ ಮರದಿ ಕೊಡ್ಬೇಕು ನಾವೆಲ್ಲರಿಗೂ ಒಂದೇ ಮರದಿ ಕೊಡೋದು ನಾನ್ ಕೇಳಿದೆ ಎಲ್ರ ಫೋಟೋ ಹಾಕಿದ್ರೆ ನೀವ್ ಯಾಕೆ ಕೆ ಸಿ ರೆಡ್ಡಿ ಫೋಟೋ ಹಾಕಿಲ್ಲ ಅಂತ ಕೇಳಿದೆ ಸರ್ ನನ್ನ ಗಮನಕ್ಕೂ ಬಂದಿಲ್ಲ ಫಸ್ಟ್ ಫೋಟೋ ಹಾಕಿ ಯಾಕಂದ್ರೆ ಪ್ರತಿಮೆ ಹಾಕೋದ್ ನೆಕ್ಸ್ಟ್ ಸೆಕೆಂಡ್ರಿ ನೆಕ್ಸ್ಟ್ ಸೆಕೆಂಡ್ರಿ ಫಸ್ಟ್ ಫೋಟೋ ಹಾಕಿ ಅಂತ ಫಸ್ಟ್ ಗಲಾಟೆ ಮಾಡಿದಕ್ಕೆ ನಾನು ಈ ಜಾತಿಯ ಒಂದು ಪ್ರತಿನಿಧಿಯಾಗಿ ನಾನು ಎರಡುವರೆಗೆ ನಾನು ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಎಲ್ರಿಗೂ ನಾನು ಎಲ್ರಿಗೂ ಒಂದ್ಸಾ ನಾನು ಮಾತು ಮುಗಿಸ್ತೀನಿ ಯಾಕಂದ್ರೆ ಇದು ಒಳ್ಳೇದಾಗ್ಲಿ ಈ ಒಂದು ಇವತ್ತೇನು ಸ್ಟೆಪ್ ಇಟ್ಟಿದ್ರಿ ಈ ಸ್ಟಪ್ಪು ನಿಲ್ಲದ್ ಬೇಡ ಈ ಹೆಜ್ಜೆ ನಿಲ್ಲದ್ ಬೇಡ ದೊಡ್ಡ ಮಟ್ಟಕ್ಕೆ ಇದು ಹೋಗ್ಲಿ ಅಂತ ಕೇಳಿಕಂತ ನನ್ನ ಚಿಕ್ಕ ಆಸೆ ಯಾಕಂದ್ರೆ ಇದು ಒಗ್ಗಟ್ಟಾಗಿರ್ಬೇಕು ಅನ್ನೋ ನನ್ನ ಆಸೆ ಅದರಿಂದ ಖಂಡಿತವಾಗ್ಲು ತಮ್ಮೆಲ್ಲರೂ ಅಂತ ನಾನು ಮಾಕ್ ಹೋಗ್ತೇನೆ